ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ congress ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿ ಅವರು ಅಮೆರಿಕ ಪ್ರವಾಸದಲ್ಲಿ ಇದ್ದಾಗ ಅವರ ಕೆಲಸ ಏನಂತಂತಂದರೆ, ದೇಶದಲ್ಲಿ ಇದ್ದಾಗ ಸುಮ್ಮನಿರೋದು, ವಿದೇಶಗಳಲ್ಲಿ ಹೋದಾಗ ದೇಶದ ಮಾನ ಹರಾಜು ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು. ತಮಗೆಲ್ಲ ಗೊತ್ತಿರುವ ಹಾಗೆ ಹಿಂದೆ ಚಾಣಕ್ಯವರು ಒಂದು ಮಾತು ಹೇಳಿದರು, ವಿದೇಶಿ ಮಹಿಳೆಗೆ ಹುಟ್ಟಿರ್ತಕ್ಕಂಥ ಮಗು ಯಾವತ್ತಿಗೂ ಆ ಮಗುವಿನಲ್ಲಿ ದೇಶಭಕ್ತಿ ಆಗಲಿ ಅಥವಾ ದೇಶ ಪ್ರೇಮಿ ಆಗಲಿ ಅಥವಾ ದೇಶ ನಿಷ್ಠೆ ಆಗಲಿ ಇರಲ್ಲ ಅಂತಂದೇಳಿ ಅವರು ಹೇಳಿದರು. ಅವರ ಮಾತನ್ನು ನಾವು ರಾಹುಲ್ ಗಾಂಧಿ ವಿಚಾರದಲ್ಲಿ ನೋಡ್ತಾ ಇದ್ರೆ ಅದು ನಿಜ ಅಂತ ಅನಿಸ್ತಾ ಇದೆ. ಯಾವತ್ತಿನ ಹಿಂದಿನಿಂದನೂ congress ಪಕ್ಷ ದಲಿತ ವಿರೋಧಿಯಾಗಿ ಬಂದಿದೆ. ಅವರು ಮಾತಿನಲ್ಲಿ ಹೇಳೋದು ನಾವು ದಲಿತರ ಪರವಾಗಿದೆ ಅಂತ ಹೇಳ್ತಾರೆ, ಆದರೆ ಮಾಡ್ತಕ್ಕಂಥ ಕೆಲಸ ನೋಡಿದ್ರೆ ಬರೀ ಅನಾಚಾರ. ಇವತ್ತು ದಲಿತರನ್ನು ತುಳಿತಕ್ಕಂಥ ಕೆಲಸನೇ ಮಾಡ್ತದೆ. ಹಿಂದೆ ನಮ್ಮ ಪಕ್ಷದ ಮುಖಂಡರೊಬ್ಬರು ಹೇಳಿಕೆ, ಸಣ್ಣ ಹೇಳಿಕೆ ವಿಚಾರವನ್ನು ಅದು ತಿರುಚಿ ರಾಜ್ಯಾದ್ಯಂತ ದಲಿತ ವಿರೋಧಿ ಪಟ್ಟಿಯನ್ನು ಕಟ್ಟಲಿಕ್ಕೆ ಹೋಗ್ತಕ್ಕಂಥ ಹೋಗಿರ್ತಕ್ಕಂಥ congress ಇವತ್ತು ತಮ್ಮ ಪಕ್ಷದ ಅಧಿನಾಯಕ ರಾಹುಲ್ ಗಾಂಧಿಯವರೇ ಇವತ್ತು ಮೀಸಲಾತಿಯನ್ನು ನಾವು ರದ್ದು ಮಾಡ್ತೀವಿ ಅಂತಂದೇಳಿ ಇವತ್ತು ಹೇಳಿಕೆ ನೀಡಿದ್ದಾರೆ. ಇದರ ವಿರುದ್ಧ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಏನು ಉತ್ತರ ಕೊಡ್ತಾರೆ ಅದರ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇವತ್ತು congress ಪಕ್ಷದ ಮುಖಂಡರುಗಳು ಇವತ್ತು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದವರಿಗೆ ಮತ್ತು ದಲಿತರಿಗೆ ಏನು ಉತ್ತರ ಕೊಡ್ತೀವಿ ಅಂತೇಳಿ ನಾವು ನೋಡ್ತಾ ಇದ್ದೀವಿ. ಇದರ ಜೊತೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಲ್ಮೀಕಿ ಪರಿಶಿಷ್ಟ ನಿಗಮದಲ್ಲಿ ಸುಮಾರು ನೂರ ಎಂಬತ್ತೇಳು ಕೋಟಿ ಹಗರಣದಲ್ಲಿ ಎಂಬತ್ತೊಂಬತ್ತು ಕೋಟಿಯ ಒಂದು ಹಣವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಅವ್ಯವಹಾರ ಆಗಿರೋದನ್ನ ಒಪ್ಪಿಕೊಂಡಿದ್ದಾರೆ. ಅದು ಸದನದಲ್ಲೇ ಒಪ್ಪಿಕೊಂಡಿದ್ದಾರೆ. ಮೊನ್ನೆ ಇಡಿ ಇಡಿ ಅವರು ಚಾರ್ಜ್ ಶೀಟ್ ಸಲ್ಲಿಸಿದಾಗ ಸುಮಾರು ನಾಲ್ಕು ಸಾವಿರ ಪುಟಗಳಲ್ಲಿ ಆ ಒಂದು ಚಾರ್ಜ್ ಶೀಟಲ್ಲಿ ಏನು ಮಾನ್ಯ ಬಳ್ಳಾರಿ ಸಂಸದರಾದ ತುಕಾರಾಮ್ನವರು ಇವತ್ತು ಗೆದ್ದಿರ್ತಕ್ಕಂಥದ್ದು ಅಕ್ರಮವಾಗಿ ಗೆದ್ದಿದ್ದಾರೆ. ಈ ಒಂದು ಚುನಾವಣೆಯಲ್ಲಿ ವಾಲ್ಮೀಕಿ ಪರಿಶಿಷ್ಟ ನಿಗಮದ ಇಪ್ಪತ್ತೊಂದು ಕೋಟಿಗಳ ಹಣವನ್ನು ಬಳಸಿಕೊಂಡಿದ್ದಾರೆ ಅಂತಂದೇಳಿ ಈ ಒಂದು ದೋಷಾರೋಪ ಪಟ್ಟಿಯಲ್ಲಿ ಕಂಡು ಬಂದಿದೆ.
ಹೀಗಾಗಿ ಇವತ್ತು ತುಕಾರಾಮನವ್ರಿಗೆ ನಾನು ಈ ಒಂದು ಪ್ರಶ್ನೆ ಕೇಳೋದೇನಂತಂದರೆ, ನಿಮಗೆ ನಿಜವಾಗ್ಲೂ ಸಮಾಜದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇದ್ದರೆ, ನಿಮಗೇನಾದರೂ ಸಮಾಜದ ಬಗ್ಗೆ ಒಂದು ನಂಬಿಕೆ ಗೌರವ ಇದ್ದರೆ ಈ ಕೂಡಲೇ ನೀವು ರಾಜೀನಾಮೆ ಕೊಡಬೇಕು. ಇವತ್ತು ಸಮಾಜಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಒಂದು ಹಣವನ್ನು ಇವತ್ತು ನೀವು ದುರುಪಯೋಗ ಮಾಡಿಕೊಂಡು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಪಕ್ಷದ ಪಕ್ಷದ ಏಜೆಂಟ್ರುಗಳೆಲ್ಲ ಸೇರಿಕೊಂಡು ನೀವು ಪ್ರತಿ ಬೂತ್ ಬೂತ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣವನ್ನು ಹಂಚಿದ್ರಿ. ಅದರ ಜೊತೆಗೆ ಪ್ರತಿ ಮತಕ್ಕೆ ಟೂ ಹಂಡ್ರೆಡ್ ರುಪೀಸ್, ಇನ್ನೂರು ರೂಪಾಯಿ ಅಂತ ಪ್ರತಿ ಮತವನ್ನು ಖರೀದಿ ಮಾಡಿ ಈ ಒಂದು ಪರಿಶಿಷ್ಟ ಪಂಗಡದ ನಿಗಮದ ಹಣದಲ್ಲಿ ಇವತ್ತು ಚುನಾವಣೆ ಮಾಡಿದ್ರಿ. ಇವತ್ತು ಏನು ನಿಮ್ಮ ಪಕ್ಷದ ರಾಹುಲ್ ಗಾಂಧಿಯವರಿಗೆ ಬಳ್ಳಾರಿ ಮೇಲೆ ಎಲ್ಲಿಲ್ಲದ ಪ್ರೀತಿ, ಯಾಕಂತಂದರೆ ಮೈನಿಂಗ್ ಏರಿಯಾ ಒಂದು, ಜೊತೆಗೆ ಅವ್ರ ತಾಯಿಯವರು ಬಳ್ಳಾರಿಯಲ್ಲಿ ಸ್ಪರ್ಧೆ ಮಾಡಿದರು. ಆ ನಂಟನ್ನು ಉಳಿಸ್ಕೊಂಡು ಗೆಲ್ಲೇಬೇಕಂತ ಆಟ ಆಡಿದ ನೀವು ಮೊನ್ನೆ ರಾಹುಲ್ ಗಾಂಧಿಯವರು ಮತ್ತು ಸಿದ್ದರಾಮಯ್ಯನವರು ಇಬ್ಬರು ನಾಗೇಂದ್ರವ್ರ ಮೇಲೆ ಒತ್ತಡ ಹಾಕಿ ಈ ಒಂದು ಪರಿಶಿಷ್ಟ ಮ ಪಂಗಡದ ಒಂದು ನಿಗಮದ ಹಣವನ್ನು ಲೂಟಿ ಮಾಡಿ ಆ ದುಡ್ಡನ್ನು ನೀವತ್ತು ಚುನಾವಣೆ ಬಳಸ್ಕೊಂಡಿದ್ದೀರಿ. ಹಾಗಾಗಿ ಇದರ ಹೊಣೆಯನ್ನು ಸಿದ್ದರಾಮಯ್ಯನವರು ಕೂಡ ಹೊತ್ತು ಈ ಕೂಡಲೇ ಅವರೂ ಒಂದು ರಾಜೀನಾಮೆ ಕೊಡಲೇಬೇಕು. ಅದರ ಜೊತೆಗೆ ಮೊನ್ನೆ ಸಂಸದರಾದ ತುಕಾರಾಮರು ಕೂಡ ರಾಜೀನಾಮೆ ಕೊಡಲೇಬೇಕಂತಂದೇಳಿ ನಾವು ಒತ್ತಡ ಮಾಡ್ತಾಯಿದ್ವಿ. ನಾವು ರಾಹುಲ್ ಗಾಂಧಿಯವರ ವಿರುದ್ಧ ಏನು ಮೀಸಲಾತಿ ಹೇಳಿಕೆ ನೀಡಿರ್ತಕ್ಕಂಥ ರಾಹುಲ್ ಗಾಂಧಿಯ ವಿರುದ್ಧ ಮತ್ತು ಏನು ಈ ಒಂದು ವಾಲ್ಮೀಕಿ ನಿಗಮದ ಹಗರಣದ ಚುನಾವಣೆಯಿಂದ ಏನು ಲೋಕಸಭಾ ಸದ ಸದಸ್ಯರಿರ್ತಕ್ಕಂಥ ತುಕಾರಾಮನ ತುಕಾರಾಮನ ವಿರುದ್ಧ ಇಡೀ ರಾಜ್ಯಾದ್ಯಂತ ನಾವು ನಾಳೆಯಿಂದಲೇ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಸ್ ಟಿ ಮೋರ್ಚಾದ ವತಿಯಿಂದ ನಾವು ಪ್ರತಿಭಟನೆ ಹಮ್ಮಿಕೊಳ್ತಿದ್ವಿ. ಅದರ ಜೊತೆಗೆ ಏನು ತುಕಾರಾಮರವರ ಸದಸ್ಯತ್ವವನ್ನು ರದ್ದು ಮಾಡ್ಬೇಕಂತಂದೇಳಿ ಚುನಾವಣಾ ಆಯೋಗ ಕೂಡ ನಾವು ಆದಷ್ಟು ಬೇಗನೆ ದೂರು ಕೊಡ್ತಾ ಇದ್ದೀವಿ. ಮತ್ತು ಅವರ ವಿರುದ್ಧ ನಮ್ಮ ಮಾಜಿ ಸಚಿವರಾದ ಶ್ರೀರಾಮುಲನವರು ಕೂಡ ಹೈಕೋರ್ಟ್ನಲ್ಲಿ ದಾವೆ ಹೂಡ್ತಾರಂತಂದೇಳಿ ನಾನು ಒಂದು ಹೇಳಿಕೆಯಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಸಂವಿಧಾನವನ್ನು ರದ್ದು ಮಾಡತಕ್ಕಂಥ ಒಂದು ಹೇಳಿಕೆ ವಿರುದ್ಧ ಮತ್ತು ಸಂಸದರಾದ ತುಕಾರಾಮನವರು ರಾಜೀನಾಮೆ ಕೊಡಲೇಬೇಕಂತಂದೇಳಿ ಒಂದು ಅವರ ವಿರುದ್ಧ ಇದೇ ಮಂಗಳವಾರ ಸಂಡೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಎಸ್ ಟಿ ಮೋರ್ಚಾದ ವತಿಯಿಂದ ನಾವು ಹಮ್ಮಿಕೊಳ್ಳಿದ್ದೇವೆ. ಇದರಲ್ಲಿ ಎಸ್ ಟಿ ಮೋರ್ಚಾದ ಜೊತೆಗೆ ನಮ್ಮೆಲ್ಲ ಜಿಲ್ಲಾ ಪದಾಧಿಕಾರಿಗಳು, ಜಿಲ್ಲಾ ಮುಖಂಡರುಗಳು, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರುಗಳು ಭಾಗವಹಿಸಿ ತುಂಬ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಅಂತಂದೇಳಿ ತಮ್ಮಲ್ಲಿ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ.